ಏನು ತೊಂದರೆ ಆಗ್ತಿದೆ, ಯಾವಾಗಿಂದ ಆಗಿದೆ, ಏನೆಲ್ಲ ನಡೀತಿದೆ ಅಲ್ಲಿ ಅಂತ ಗ್ರಾಮದಲ್ಲಿ?
ನಮಗೆ 9 ನಂಬರ್ ಬುಕ್ನಲ್ಲಿ ಇರೋದು ಸರ.
ಅಲ್ಲೇ ಸರ.
ನಮಗೆ ಮನೇನೆ ಕೊಟ್ಟಿಲ್ಲ. ಆಮೇಲೆ ನಮಗೆ ಮನೆ ಕೊಡೋದು ಅವರು ಬೇರೆ ಕಡೆ ಮಾರ್ಕೊಂಡ್ಬಿಟ್ಟಿದಾರ.
ಯಾರು
ಅವ್ರು ಬೇರೆ ಕಡೆ ಈಗ ನಮ್ಮ ಮನೆ ಬರೋದು ಬೇರೆದವ್ರಿಗೆ ದುಡ್ಡಿಗೆ ಮಾರ್ಬಿಟ್ಟಿದಾರ ಅದನ್ನ.
ಯಾರು ಗ್ರಾಮ ಪಂಚಾಯತಿ ಅವರ ಯಾರು?
ಪಂಚಾಯತಿಲಿದ್ರಾರೆ
ಹ್ಞೂ ಹ್ಞೂ
ತಹಸೀಲ್ದಾರ್ ಸಾಹೇಬ್
ಕೊಟ್ಟು ಮಾರಿದಾರ. ಅದನ್ನ ಕೊಡೋ ಅಂದ್ರ ನಿಮ್ದು ಎಲ್ಲಿ ಐತಿ, ನಾವು ರೊಕ್ಕ ಕೊಟ್ಟು ಹಿಡ್ದೀವಿ ಅದನ್ನ ಅಂತೆ ಅಂತಿದ್ದಾರೆ.
ಹ್ಞೂ
ನಮ್ಮದು ಆಸ್ತಿಗೆ ನಮ್ಗೆ ಕೊಡೋ ಅಂದ್ರ ಮನೇನ.
ಹ್ಞೂ ಹ್ಞೂ ಅಂದರೆ ಇದನ್ನ ವಿತರಣೆ ಮಾಡೋಕೆ ಯಾರು ಬಂದಿದ್ರು?
ನಮ್ಮ ಮನೆ ಕೊಟ್ರೆ ಹೊರಗೆ
ಎಲ್ಲರ ಕಡೆ
ಹಕ್ಕುಪತ್ರ ವಿತರಣೆ ಮಾಡೋಕೆ ಯಾರು ಬಂದಿದ್ರು?
ತಹಸೀಲ್ದಾರ್
ನಾವು ತಹಸೀಲ್ದಾರ್ ಬಂದಿದ್ರಂತ್ರಿ, ನಾವು ಇದ್ದಿದ್ದಿಲ್ಲ ಊರಲ್ಲಿ.
ಹ್ಞೂ
ಅದೆಲ್ಲ ಏನು ಕೊಟ್ಟಿದಾರ ಅವರೆಲ್ಲ ತಮ್ಮ ನಮ್ದು ತಗೊಂಡು ಅದನ್ನ ಇದನ್ನ ಸಹಿ ಮಾಡಿಸ್ಬಿಟ್ಟು ನಮ್ದು ತಮ್ಮ ಇದನ್ನೇ ತಗೊಂಡಿದ್ದಾರೆ.
ಹ್ಞೂ
ನಮ್ಮ ಮನೆನೇ ಕೊಟ್ಟಿಲ್ಲ, ಏನಿಲ್ಲ. ಹಂಗೆ ಈಗ ಬೀದಿಯಲ್ಲಿ ನಾವು ಇರೋದು.
ಅಂದರೆ ಈಗ ಹಕ್ಕುಪತ್ರ ವಿತರಣೆ ಮಾಡಿದಾಗ ತಹಸೀಲ್ದಾರೇ ಬಂದಿದ್ದಾರೆ.
ಬಂದಾರೆ
ಅವರೇ ಬಂದಾರೆ ಸರ,
ಹ್ಞೂ ಹ್ಞೂ
ಬರೋ ಟೈಮ್
ಅವರೇ ಬಂದಿದ್ದಾರೆ.
ಹ್ಞೂ ಹ್ಞೂ ಹಾಗಾದರೆ ಈಗ ಏನು ತೊಂದರೆ ಆಗ್ತಿದೆ? ಹಾಗಾದರೆ ಹಕ್ಕುಪತ್ರ ನಿಮ್ಮ ಹೆಸರಲ್ಲಿ ಇದೆ ಹಕ್ಕುಪತ್ರ?
ಏನು ತೊಂದರೆ ಅಂದ್ರೆ ನಮ್ಮ ಮನೇನೇ ಇಲ್ಲ ಸರ. ನಮ್ದೆಲ್ಲ ಹಕ್ಕುಪತ್ರ ಅವರೇ ತಗೊಂಡಿದ್ದಾರೆ. ನಮಗೇನು ಮನೇನೇ ಕೊಟ್ಟಿಲ್ಲ, ಹಕ್ಕುಪತ್ರನೂ ಕೊಟ್ಟಿಲ್ಲ. ನಮ್ದು ಇದ್ದಿದ್ದು ಅವರು ಕಾಟ್ ಮಾಡಿಬಿಟ್ಟು ತಾವು ತಗೊಂಡಿದ್ದಾರೆ.
ಹಾಂ, ಅಂದರೆ ಮುಳುಗಡೆ ಏರಿಯಾ ಅದು, ಮುಳುಗಡೆ ಏರಿಯಾ,
ಹೊಳೆ ಬಂದಿತ್ತಲ್ರಿ ಸರ, ಆವಾಗ ಕೊಡುವಾಗ ನಾವು ಇದ್ದಿದ್ದಿಲ್ಲ ಊರಲ್ಲಿ.
ನದಿ. ಹಾಂ, ನದಿ ಪ್ರವಾಹ. ಹ್ಞೂ ಹ್ಞೂ
ಅವರು ತಾವೇ ನಮ್ದು ಆಸ್ತಿ ಮನೆ ಏನೈತಲ್ಲ ಸಹಿ ಮಾಡಿಬಿಟ್ಟು ತಾವೇ ತಗೊಂಡಿದ್ದಾರೆ ನಮ್ಮ ಮನೇನ.
ಹ್ಞೂ ಯಾರು?
ಅವ್ರು ಇಲ್ಲ ಊರಲ್ಲಿ ಇಲ್ಲ ಅಂತೇಳಿ.
ಹಾಂ, ಅಂದ್ರೆ ಬೇರೆಯವರು.
ಬೇರೆದವರು.
ಹ್ಞೂ, ಅದೇ ಗ್ರಾಮದವರು. ಹಾಂ, ತಮಿನಾಳ.
ಅದೇ ಊರವ್ರೇ ರೀ.
ಹ್ಞೂ,
ಅದಕ್ಕೆ ಈಗ ನಮಗೆ ನ್ಯಾಯ ಬೇಕು, ನ್ಯಾಯ ಕೊಡಿಸ್ಬೇಕು ಅಷ್ಟೇ. ನಮಗೆ ಮನೆ ಬೇಕು.
ಏನು ಈಗೇನು ಹೇಳ್ತಾ ಇದ್ದಾರೆ ಒಟ್ಟಾರೆಯಾಗಿ ಅವರು?
ಅವ್ರು ಏನು ಹೇಳ್ತಿದ್ದಾರೆ? ಅವ್ರು ಏನು ಹೇಳ್ತಾನೆ ಇಲ್ರಿ.
ಹ್ಞೂ,
ಅವ್ರು ತಗೊಂಡಿದ್ದಾರೆ, ನಾವು ರೊಕ್ಕ ಕೊಟ್ಟು ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ನಮಗೆ.
ಈ ಬಗ್ಗೆ ನೀವು ತಹಸೀಲ್ದಾರ್ಗೆ ಏನಾದರೂ ಇದ್ರ ಮಾಹಿತಿ ಕೊಟ್ಟಿದ್ರಾ?
ಎಲ್ಲ ಹೋಗಿ ಅಡ್ಡಾಡಿ ಬಂದಿದ್ದಾಯ್ತು.
ಏನು ಹೇಳಿದ್ರು ತಹಸೀಲ್ದಾರ್? ಏನು ಹೇಳಿದ್ರು ಇದ್ರ ಬಗ್ಗೆ?
ಅವ್ರು ಬರ್ತೈತಿ ಸ್ವಲ್ಪ ಲೇಟ್ ಮಾಡಿ ಅಂತಾರೆ.
ಹ್ಞೂ,
ಬರೋದು ಯಾವಾಗ? ಅದು ಹೊಳೆ ಬಂದು ಮೊನ್ನೆ ಹೋಯ್ತು.
ನಾವೀಗ ಅಂಗಳದಲ್ಲಿ
ಇರೋದು ನಂಬರ್ ಬುಕ್ನ್ಯಾಗ ರೀ.
ಅಂದರೆ ಗ್ರಾಮ ಪಂಚಾಯತಿ ಇದರಲ್ಲಿ 9 ನಂಬರ್ ಬುಕ್ ಇರುತ್ತಲ್ಲ.
9 ನಂಬರ್ ಬುಕ್ದಲ್ಲಿ ಇದು
ಹ್ಞೂ,
ಅದರಲ್ಲಿ ಮನೆ ಐತಲ್ರಿ, ಆ ಮನೆ ಬೇಕು ನಮಗೆ.
ಹಾಂ,
ಅದು ಎಷ್ಟು ಹೆಚ್ಚಿಂದ ಏನು ಅವ್ರು ಏನಾರು ಯಾಕೆ ಮಾಡಲಿ ನಮಗೆ. ನಮಗೆ ಇದ್ದಿದ್ದ ಮನೆ ಕೊಡ್ಬೇಕು ಅವ್ರು ಅಷ್ಟೇ.
ಅಲ್ಲಿ ತಿದ್ದುಪಡಿ ಏನಾದರೂ ಮಾಡಿದಾರಾ? ಅದೇ ಪಂಚಾಯತಿಲಿ ಏನಾದರೂ ನಿಮ್ಮ ಹೆಸರು ಇದ್ದಿದ್ರಲ್ಲಿ ಬೇರೆ ಹೆಸರನ್ನು,
ಮಾಡಿದ್ದಾರೆ.
ಹೆಸರು ತೆಗೆದು ಅವ್ರ ಹೆಸರು ತಿದ್ದುಪಡಿ ಮಾಡಿ ಕೊಟ್ಟಾರ್ರಿ.
ಬೇರೆ ಹೆಸರಿಗೆ. ಇದು ಯಾವ ರೀತಿ ತೊಂದರೆ ಆಗ್ತಿದೆ, ಯಾವಾಗಿಂದ? ಹಾಂ ಹೇಳಿ.
ನಮ್ಮ ಮನೆಯವರು ಕುಡುಕ್ರಿದ್ರು ಸರ್. ಅವರು ಸೆರೆ ಕುಡಿಸಿ ಆ ಮಂದಿ ಎಲ್ಲ ಕರ್ಕೊಂಡ್ ಹೋಗಿ ಅವ್ರು ನಮ್ಮ ಪತ್ರ ತಗೊಂಡ್ರಿ ಬೇರೆದವ್ರಿಗೆ ಕೊಟ್ಟಾರ.
ಜೋರ ಮಾತಾಡ. ನಮಗೆ ಮನೆ ಕೊಟ್ಟಿಲ್ಲ.
ನಮಗ್ ಮನಿ ಇಲ್ಲ.
ನಿಮ್ಮ ಹಕ್ಕುಪತ್ರ ತಗೊಂಡು.
ಈಗ ನಾವು ಆರು ಜನ ಮಕ್ಳು ಕರ್ಕೊಂಡ್ ಹೊರಗೆ ಇದೀವಿ ಸರ್. ಹಂಗಾಗಿ ಮನೆಯವ್ರು ತೀರ್ಕೊಂಡಾರಿ ಸೆರೆ ಕುಡಿ.
ಹಾಂ ಹಾಂ,
ಈಗ ಅಂಗಳದಲ್ಲೇ ಇರುದ್ರಿ ಸರ್ ನಾವು.
ಅಂದ್ರೆ ಮನೆ ನಿಮ್ಮ ಹೆಸರಲ್ಲಿ ಹಕ್ಕುಪತ್ರ ಐತಿ.
ಐತ್ ಸರ, ಇದ್ರೂನು ಕೂಡ ನಮ್ಮ
ಇದ ಇಲ್ಲ ಐತಲ್ರಿ, ಇದ ಹಕ್ಕುಪತ್ರ
ಹಾಂ,
ಮನೆಯವರಿಗೆ ಸೆರೆ ಕುಡಿಸಿ ಹೊರಗ ಅದೀವ್ರಿ ಕಸ್ಕೊಂಡಿದ್ರು.
ಅಂದರೆ ಬೇರೆದವ್ರು ಕೊಟ್ಟಿದ್ದಾರೆ.
ಬೇರೆದವ್ರು ತಗೊಂಡಾರ ಸರ್ ಅದನ್ನ.
ಬೇರೆದವ್ರು ತಗೊಂಡಾರೆ.
ಇಲ್ಲಿ ಹಕ್ಕುಪತ್ರ ಐತಲ್ರಿ, ಇದೆ
ಹಾಂ
ಇದ ಹಕ್ ಪತ್ರನ ಇದನ್ನ ಕಾಟ್
ಇದನ್ನೇ ಇದು ಕಾಟ್ ಹೊಡೆದು ತಾವು
ಹಾಂ,
ಹೊಡೆದು ನಮ್ಮ ಮನೆಯವ್ರಿಗೆ ಸೆರೆ ಕುಡಿಸಿ ಬೇರೆದವ್ರು ತಗೊಂಡಾರ.
ತಗೊಂಡಿದಾರ್ರಿ ಅವ್ರು.
ಅಂದರೆ ನಿಮ್ಮ ಹೆಸರು ಇರ್ತಕ್ಕಂಥ ಹಕ್ಕುಪತ್ರನ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ
ಅವ್ರು ಬೇರೆ ತಿದ್ದುಪಡಿ.
ಬೇರೆ
ಬೇರೆದವ್ರ ಹೆಸರಲ್ಲೇ.
ಹ್ಞೂ ರೀ.
ಹಾಂ ಹಾಂ,
ಈಗ 6 ಜನ ಮಕ್ಳದಾರ, ಅಂಗಳದಾಗ ಇರೋ ಸರ್ ನಾವು.
ಆ ಗಂಡ ತೀರ್ ಹೋಗಿದಾನ್ರಿ.
ಹಾಂ ಹಾಂ ಅಂದ್ರೆ ಈಗ ಆ ಮನೆಯಲ್ಲಿ ಅವರೇ ಇದ್ದಾರಾ, ಅದು ನೀವಿದ್ದೀರಾ?
ಈ ಮಕ್ಕಳು ಅವ್ರ ಇದಾರ್ರಿ.
ಅವರೇ ಇದಾರೆ, ತಗೊಂಡವ್ರೇ ಇದಾರೆ. ನಾವು ಬಿಡ ಅಂತಂದ್ರ ನಾವ್ ರೊಕ್ಕ ಕೊಡ್ತಾ ಇದೀವಿ, ನಾವ್ ಯಾಕೆ ಹೋಗೋಣ ಹೊರಗ ಅಂತಾರ. ನಾವ್ ಮನಿ ಮಟ್ಟ ಹೋದ್ರು ಬರ್ಸ್ಕೊಡೋದಲ್ಲ ಸರ್ ಅವ್ರು.
ಅಂದ್ರೆ ನೀವು ಹೊರಗಡೆ ಇದ್ದೀರಿ ಈಗ?
ಹ್ಞೂ ಸರ್. ಈಗ ಚಪ್ರ ಹಾಕೊಂಡ್ ಹೊರಗೆ ಇರ್ಬೇಕು ಸರ್.
ನಮ್ಮ ಊರಾಗ ಮತ್ ಬೇರೆ ಊರದವ್ರಿಗೆ ಮಾರ್ಯಾರ
ಹಾಂ, ಆ ಮನೆನ
ಮನೆ.
ಹ್ಞೂ ಸರ್.
ಪಕ್ಕ ಹಳ್ಳಿ ಕೊಟ್ಟಿದ್ದಾರೆ.
ಮತ್ ಪಕ್ಕದಳ್ಳಿ ಕೊಟ್ಟಾರ.
ನಮ್ಮ
ಊರನಾರಾಗಿಲ್ಲ, ಮತ್ ಬೇರೆ
ಬೇರೆ ಊರವ್ರಿಗೆ ಹಸ್ತಾಂತರ ಮಾಡ್ಯಾರ.
ಕೊಟ್ಟಿದ್ದಾರೆ.
ಊರವ್ರಿಗೆ ಕೊಟ್ಟಾರ.
ಹಾಂ ಹಾಂ ಹಾಂ
ಅವ್ನ್ ಶೇರ್ ಮಾಡಿದಾರ, ಮಾರಿದಾರ್ರಿ ರೊಕ್ಕಕ್ಕ.
ಬೇರೆ ಊರವ್ರಿಗೆ ಕೊಟ್ಟಾರ ನೋಡಿ ಸರ್.
ಹಾಂ ಹಾಂ
ಮತ್ ರೊಕ್ಕ
ಬ್ಯಾರೆ ಊರದಾರಿ ಮಾರಿದಾರ್ರಿ.
ಈಗ ಇದ್ದಾರ್ಗೆ ಇಲ್ರಿ, ಊರನಾರ್ಗೆ ಇಲ್ಲ, ಪರೂರವ್ರಿಗೆ ಕೊಟ್ಟಾರ ಮತ್.
ಮನೇನ
ಮತ್ ಪರೂರವ್ರಿಗೆ ಕೊಟ್ಟಾರ.
ಜಾಸ್ತಿ ಇತ್ ಮನಿ ಸತೆ ಮಾರ್ಕೊಂಡಾರ ಸರ್.
ಅಣ್ಣ ತಮ್ಮ ಮೂರು ಮಂದಿ ಬಂದಿರ್ರಿ. ನಮ್ಮ ಮನೆಗೆ ನಾವು ಬಂದಿದ್ರು ನಮ್ಮನ್ನ ತಿನ್ಮ್ಯಾಳಲ್ರಿ, ಬಾದಾಮಿ ತಾಲೂಕ್ ರೀ.
ಯಾವ ಊರಲ್ಲಿ? ಯಾವ ಊರಲ್ಲಿ? ಹ್ಞೂ, ಬಾದಾಮಿ ತಾಲೂಕು. ಹ್ಞೂ
ಇರಾಕ್ ಬಿಡವಲ್ರಿ. 9 ನಂಬರ್ ಬುಕ್ನಾಗ ನಮ್ಮ ಅವ್ವನ ಹೆಸರು ಐತ್ರಿ.
ಹ್ಞೂ
ಹಕ್ಪತ್ರದಾಗ ತಾವು ಬ್ಯಾರೆ ಕುಂದರ್ಸ್ಕೊಂಡಾರ್ರಿ ಅದು.
ಬೇರೆದವ್ರ ಹೆಸರು.
ಹ್ಞೂ ರೀ, ತಮ್ಮ ಹೆಸರು ಕುಂದರ್ಸ್ಕೊಂಡು ನಂದು ಮನಿ ಹೋಗಂತಾರ್ರಿ. ನಮ್ಮ ಅವಂದ್ ಐತಂತಂದ್ರ ನಾವು ಕಾಗದ ತಂದೀವಿ, ಇವು HL ಮನಿ ಅಂತ ನಾವು ತಗೊಂಡಿವಿ, ಇಲ್ಲಿ ಇರಬೇಡ ಅಂತ ನಮ್ಗೆ ಎಲ್ಲ ಅರಿವಿ ಅವನ್ನ ಹೊರಗೆ ಹೋಗುದ್ರಿ.
ಇವತ್ತು?
ಹಾಂ, ಇವತ್ತು ರೀ.
ಹ್ಞೂ
ಹೊಳ್ಳಿ ಮನ್ಯಾಗ ಇರುವಂಗಿಲ್ಲ ಅಂತಾರೆ. ಒಬ್ರು ಬಿಡೋಣ, ಒಬ್ರು ಬರ್ತಾರ್ರಿ. ಮತ್ತೆ ಹೊಳ್ಳಿ ನನ್ನ ಮ್ಯಾಗ ಬಂದು ಕಂಪ್ಲೇಂಟ್ ಮಾಡಿದಾರ್ರಿ.
ಸಾಮಾನ ಒಟ್ಟು ಹೊರಗೆ
ಅಲ್ಲೇ ಪೊಲೀಸ್ ಠಾಣೆ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ.
ನಮ್ಮ ಹೆಸರ್ಲೆ ಮನ್ಯಾಗ ನಮ್ದು ಗಂಟು ಬಿದ್ಬಿಟ್ಟು
ಹಾಂ, ಬಗ್ಗೆ ಪಂಚಾಯ್ತಿಯವರು ಮತ್ತೆ ತಾಲೂಕು ಏನೋ ಏನು
ಈಗ ಇದಾರ ನಮ್ಮ ಮನೆ ಅಂತ ಹೇಳಿದಾಗ ಬಿಡ್ತೀವಿ ಅಂತ ಒಪ್ಕೊಂಡ್ಮ್ಯಾಗ ಮೇವು ತಗೊಂಡ್ರಿ. ಆತ್ ಬಿಡು, ಬಿಡ್ತಾರಲ್ಲ ಅಂತ ನಾವ್ ಬಂದ್ರಿ. ಈಗ ಮತ್ತೆ ಹೊಳ್ಳಿ ನಮ್ದಂತ ಮಾತಾಡ್ತಾರ್ರಿ ಅವ್ರು. ನಮ್ಮನ್ನ ಅತ್ತಗಿತ್ತ ಬರೋರು ಭಾಳ ಆತಾರ್ರಿ ಸರ್.
ಅಂದ್ರೆ ನಿಮ್ಮ ಮೇಲೆ ಹಲ್ಲೆ ಮಾಡಕತ್ತಾರ ಅವರು.
ಹಾಂ,
ಅಂದ್ರೆ ಮನೆ ನಿಮ್ಮ ಅವರು ಬಂದು ದಬ್ಬಾಳಿಕೆ
ನೀನು ನಮ್ಮ ಹಕ್ಕೊಂಡಾರ್ರಿ. ಅವ್ರ ಒಳಗ ಒಳಗ ಇಟ್ಕೊಂಡಾರ, ಗೊತ್ತಾಗ್ತಾ ಇದನ್ ಮಾಡಕ್ ಮ್ಯಾಗ ನಮ್ಮ ಅವ್ವನ್
ಹಾಕ್ತಿದ್ದಾರೆ ಕೊಂಡಿದ್ದಾರೆ ಇದ್ರಗಳು ಏನಾದ್ರು ಅಂತ.
ಹಾಕೊಂತ ಹೊಂಟಾರ್ರಿ.
ರೊಕ್ಕ ಕೊಟ್ಟಿವಿ ನಮ್ಗೆ.
ಬೇಕೆ ಮನ್ಯಾಗ ನನ್ರಿ ಅವ್ರು.
ಈಗ ಕ್ರಮ ಆಗ್ಬೇಕು, ನಿಮ್ಮ ಮನೆ ನಿಮ್ಗೆ ಸಿಗ್ಬೇಕಂತ ಹೇಳಿ.
ನಮ್ಮ ಮನಿ ನಮಗ್ ಸಿಗ್ಬೇಕು.